ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ महितमङ्गलम्। ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ महितमङ्गलम्। ಕೋಸಲೇಶಾಯ ಮಂದಹಾಸದಾಸಪೋಷಣಾಯ ವಾಸವಾದಿವಿನುತ ಸತ್ವರಾಯ ಮಂಗಳಂ. ಚಾರುಕುಂಕುಮೋಪೇತಚಂದನಾನಿ ಚರ್ಚಿತಾಯ ಹಾರಕಟಕಶೋಭಿತಾಯ ಭೂರಿ ಮಂಗಳಂ. ಕೋಸಲೇಶಾಯ ಮಂದಹಾಸದಾಸಪೋಷಣಾಯ ವಾಸವಾದಿವಿನುತ ಸತ್ವರಾಯ ಮಂಗಳಂ. ಚಾರುಕುಂಕುಮೋಪೇತಚಂದನಾನಿ ಚರ್ಚಿತಾಯ ಹಾರಕಟಕಶೋಭಿತಾಯ ಭೂರಿ ಮಂಗಳಂ. ಲಲಿತರತ್ನಕುಂಡಲಾಯ ತುಳಸೀವನಮಾಲಿಕಾಯ ಜಲಜಸದೃಶದೇಹಾಯ ಚಾರುಮಂಗಳಂ. ದೇವಕೀ ಸುಪುತ್ರಾಯ ದೇವದೇವೋತ್ತಮಾಯ ಭಾವಜ ಗುರುವರಾಯ ಭವ್ಯಮಂಗಳಂ. ಲಲಿತರತ್ನಕುಂಡಲಾಯ ತುಳಸೀವನಮಾಲಿಕಾಯ ಜಲಜಸದೃಶದೇಹಾಯ ಚಾರುಮಂಗಳಂ. ದೇವಕೀ ಸುಪುತ್ರಾಯ ದೇವದೇವೋತ್ತಮಾಯ ಭಾವಜ ಗುರುವರಾಯ ಭವ್ಯಮಂಗಳಂ.
ಶ್ರೀರಾಮ ಜಯ ರಾಮ ರಮಣೀಯ ನಾಮ ರಘುರಾಮ.
ಶ್ರೀರಾಮ ಜಯ ರಾಮ ಜಯ ರಾಮ, ರಮಣೀಯ ನಾಮ ರಘುರಾಮ, ರಮಣೀಯ ನಾಮ ರಘುರಾಮ. ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ.
ಭಗವಂತನ ಅನುಗ್ರಹವೂ ದೊರಕಿತು ಅಂತಂದ್ರೆ ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನೀತಿರ್ಮತಿರ್ಮಮ. ನಮ್ಮೆಲ್ಲ ಪ್ರಯತ್ನದ ಜೊತೆಯಲ್ಲಿ ಭಗವಂತನ ಅನುಗ್ರಹ ಬೇಕು. ಒಳ್ಳೆ ಕೆಲಸಕ್ಕೆ ಹೊರಟಾಗ ಸಾವಿರ ವಿಘ್ನಗಳು ಬರ್ತಾವೆ. ಆ ಎಲ್ಲ ಆಪತ್ತುಗಳನ್ನು ಪರಿಹಾರ ಮಾಡುವವನು ಶ್ರೀರಾಮಚಂದ್ರ. ಆಪದಾಂ ಅಪಹರ್ತಾರಂ. ಒಳ್ಳೆ ಕೆಲಸ ಮಾಡಲಿಕ್ಕೆ ಸಾತ್ವಿಕವಾದ ಸಂಪತ್ತು ಬೇಕು. ದಾತಾರಂ ಸರ್ವ ಸಂಪದಾಂ. ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಜಗತ್ತೆಲ್ಲ ಸುಖವಾಗಿರುವಂತೆ ಸುಖಿಯಾಗಿರುವಂತೆ ಮಾಡುವ ಭಗವಂತ ಶ್ರೀರಾಮಚಂದ್ರ. ಆದ್ದರಿಂದಲೇ ಇವತ್ತಿಗೂ ನಾವು ರಾಮರಾಜ್ಯದ ಕನಸನ್ನು ಕಾಣ್ತಾ ಇದ್ದೇವೆ. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠೆ ಆಗಿದೆ. ಅಲ್ಲಿಗೆ ಹೋಗುವಾಗ ನಾವು ಕಾಣಿಕೆ ತಗೊಂಡು ಹೋಗಬೇಕು. ಏನು ಕಾಣಿಕೆ ತಗೊಂಡು ಹೋಗಬೇಕು? ರಾಮರಾಜ್ಯದ ಕನಸು ನಮ್ಮದು. ನಮ್ಮ ನಮ್ಮ ಪರಿಸರದಲ್ಲಿ ಏನಾದರೂ ಒಳ್ಳೆ ಕೆಲಸ ಮಾಡಿ ಅಯೋಧ್ಯೆಗೆ ಹೋಗುವಾಗ ದೇವರ ಹತ್ರ ಹೇಳೋದು, ದೇವರೇ ನಿನ್ನ ಹೆಸರು ನಾನು ಇಂತಹದೊಂದು ಒಳ್ಳೆ ಕೆಲಸ ಮಾಡಿದೆ ನಮ್ಮೂರಲ್ಲಿ ರಾಮರಾಜ್ಯದ ಸ್ಥಾಪನೆಗೆ. ರಾಮರಾಜ್ಯ ಅಂದ್ರೆ ಏನು? ಎಲ್ಲರೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಕ್ಷೇಮ ಅದು ಬೇಕು. ನಮ್ಮ ನಮ್ಮ ಪರಿಸರದಲ್ಲಿ ನಾವೇನಾದ್ರೂ ಒಳ್ಳೆ ಕೆಲಸ ಮಾಡಿ ಅಲ್ಲಿಗೆ ಹೋಗುವಾಗ ರಾಮದೇವರ ಹತ್ರ ಸಮರ್ಪಿಸಬೇಕು ಅಂತಂದ್ರೆ ಇದೇ ರಾಮದೇವರಿಗೆ ದೊಡ್ಡ ಕಾಣಿಕೆ. ಎಲ್ಲರೂ ಹೀಗೆ ಮಾಡಿದ್ರು ಅಂತಂದ್ರೆ ರಾಮರಾಜ್ಯದ ಕನಸು ದೂರ ಇಲ್ಲ. ಈಗ ತಾನೇ ನಾವು ಇಲ್ಲಿನ ಸರ್ಕಾರಿ ಸ್ಕೂಲಿಗೆ ಹೋಗಿ ಬಂದ್ವಿ. ನಮ್ಮ ಗೋಪಾಲಯ್ಯನವರು ಊರಿನ ಶಾಲೆಯನ್ನು ಹೇಗೆ ಸುಸಜ್ಜಿತವಾಗಿ ಇಷ್ಟು ಭವ್ಯವಾಗಿ ನಿರ್ಮಾಣ ಮಾಡಿದ್ದಾರೆ, ಸರ್ಕಾರಿ ಶಾಲೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಅದನ್ನು ಮಾಡಿದ್ದಾರೆ. ಇಲ್ಲಿ ಬಂದಾಗ ತಿಳಿದು ನಮ್ಮ ಗುರುದತ್ತ ಪ್ರಭುರವರು ಕೂಡ ಏನೋ ಕಡಿಮೆ ಇಲ್ಲದಂತೆ ಅವರ ಶಕ್ತಿ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಸಮಾಜ ಸೇವೆಯನ್ನು ಗುಪ್ತವಾಗಿ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದು ರಾಮದೇವರ ಸೇವೆ. ರಾಮರಾಜ್ಯದ ಕಲ್ಪನೆ, ಕನಸು ಏನ್ ನನಸಾಗಬೇಕು ಅಂತಿದ್ರೆ ಎಲ್ಲರೂ ಅವರವರ ಕ್ಷೇತ್ರದಲ್ಲಿ, ಅವರವರ ಕ್ಷೇತ್ರದಲ್ಲಿ ಸುತ್ತಮುತ್ತಲ ಪರಿಸರದಲ್ಲಿ ಯಾರು ದುಃಖದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ, ದೀನರಿದ್ದಾರೆ, ದುರ್ಬಲರಿದ್ದಾರೆ, ಅವರಿಗೆ ನಾವು ಸೇವೆ ಮಾಡಿದ್ವಿ ಅಂತಂದ್ರೆ ಅವರು ರಾಮದೇವರ ಸೇವೆ.
ರಾಮದೇವರಂದದ್ದು ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ದೇಶ ಸೇವೆ ಮಾಡಿ, ದೇಶಭಕ್ತಿಯನ್ನು ತೋರಿಸಿ. ದೇಶಭಕ್ತಿ ಬೇರೆ ಅಲ್ಲ, ದೇವಭಕ್ತಿ ಬೇರೆ ಅಲ್ಲ, ರಾಮದೇವರ ಭಕ್ತಿ ಬೇರೆ ಅಲ್ಲ, ದೇಶ ಸೇವೆ ಬೇರೆ ಅಲ್ಲ, ರಾಮದೇವರ ಸೇವೆ ಬೇರೆ ಅಲ್ಲ. ಹಾಗಾಗಿ ಎಲ್ಲರೂ ಕೂಡ ಈ ರೀತಿಯಾಗಿ ನಾವು ನಡ್ಕೊಳ್ಳೋಣ. ರಾಮದೇವರ ಅನುಗ್ರಹ ಶ್ರೀರಕ್ಷೆ ಎಲ್ಲರಿಗೂ ನಿರಂತರ ಇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
रामचन्द्राय जनकराजजा मनोहराय मामकाभीष्टदाय महितमङ्गलम्। दाय महितमङ्गलम्। रामचन्द्राय जनकराजजा मनोहराय मामकाभीष्टदाय महितमङ्गलम्। कोसलेशाय मन्दहासदासपोषणाय वासवादिविनुतसत्वराय मङ्गलम्। चारुकुङ्कुमोपेतचन्दनानि चर्चिताय हारकटकशोभिताय भूरि मङ्गलम्। कोसलेशाय मन्दहासदासपोषणाय वासवादिविनुतसत्वराय मङ्गलम्। चारुकुङ्कुमोपेतचन्दनानि चर्चिताय हारकटकशोभिताय भूरि मङ्गलम्।
ललितरत्नकुण्डलाय तुलसीवनमालिकाय जलजसदृशदेहाय चारुमङ्गलम्। देवकी सुपुत्राय देवदेवोत्तमाय भावज गुरुवराय भव्यमङ्गलम्। ललितरत्नकुण्डलाय तुलसीवनमालिकाय जलजसदृशदेहाय चारुमङ्गलम्। देवकी सुपुत्राय देवदेवोत्तमाय भावज गुरुवराय भव्यमङ्गलम्।
ಶ್ರೀರಾಮ ಜಯ ರಾಮ ರಮಣೀಯ ನಾಮ ರಘುರಾಮ. ಶ್ರೀರಾಮ ಜಯ ರಾಮ ರಮಣೀಯ ನಾಮ ರಘುರಾಮ. ರಮಣೀಯ ನಾಮ ರಘುರಾಮ. ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ. ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ. ರಘುಕುಲ ತಿಲಕನ ಚರಣಕ್ಕೆರಗಿ ಪುನೀತರಾಗೋಣ. ಅಗಣಿತ ಗುಣಗಣ ಶ್ರೀರಾಮ, ಆಶ್ರಿತ ವತ್ಸಲ ಶ್ರೀರಾಮ, ದೀನ ದಯಾಳೋ ಶ್ರೀರಾಮ, ಹರಿ ಸರ್ವೋತ್ತಮ ಶ್ರೀರಾಮ, ದಶಮುಖ ಮರ್ದನ ದಶರಥ ರಾಮ, ಮಾರುತಿ ಸೇವಿತ ಶ್ರೀರಾಮ. ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು. ಶ್ರೀರಾಮ ಜಯ ರಾಮ ರಮಣೀಯ ನಾಮ ರಘುರಾಮ. ಶ್ರೀರಾಮ ಜಯ ರಾಮ ರಮಣೀಯ ನಾಮ ರಘುರಾಮ. ರಮಣೀಯ ನಾಮ ರಘುರಾಮ. ರಾಮ ಮಂತ್ರವ.
ಜಪಿಸಿ ಪಾಪವ ಕಳೆಯೋಣ, ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ, ರಘುಕುಲ ತಿಲಕನ ಚರಣಕ್ಕೆರಗಿ ಪುನೀತರಾಗೋಣ. ಅಗಣಿತ ಗುಣಗಣ ಶ್ರೀರಾಮ, ಆಶ್ರಿತ ವತ್ಸಲ ಶ್ರೀರಾಮ, ದೀನ ದಯಾಳೋ ಶ್ರೀರಾಮ, ಹರಿ ಸರ್ವೋತ್ತಮ ಶ್ರೀರಾಮ, ದಶಮುಖ ಮರ್ದನ ದಶರಥ ರಾಮ, ಮಾರುತಿ ಸೇವಿತ ಶ್ರೀರಾಮ, ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು.
ಮುರಳಿಯ ಮಧುರಸ ವಂಚನೆ ಮಗೆ ರೋಮಾಂಚನವಾಗುವುದು.